ಎಲ್ರಿಗೂ ನಮಸ್ಕಾರ. ಗಮಕ ಅಥವಾ ಕಾವ್ಯವಾಚನ, ಕಾವ್ಯ ಗಾಯನ ಅಂತ ಹೇಳುವಂಥದ್ದು ನಮ್ಮ ಕನ್ನಡದಲ್ಲಿ ತುಂಬ ಇವತ್ತು ಕೂಡ ಪ್ರವರ್ಧಮಾನಕ್ಕೆ ಇರುವಂತಹ ಒಂದು ಕಲೆ. 64 ಕಲೆಗಳಲ್ಲಿ ಮತ್ತು 32 ವಿದ್ಯೆಗಳಲ್ಲಿ ಈ ಗಮಕನೂ ಒಂದು ಅಂತ ಹೇಳಿ ಎಣಿಸ್ಬೋದು. ಗಮಕ ಅಂತಂದರೆ ಅಕ್ಷರಗಳಿಗೆ ಒಂದೊಂದು ಅರ್ಥ ಇದೆ. ಕ ಅಂದರೆ ಕಾವ್ಯಗಳನ್ನು, ಮ ಅಂದರೆ ಮನನ ಮಾಡಿಕೊಂಡು, ಗ ಅಂದರೆ ಗಾಯನ ಮಾಡೋದು, ಅದು ಗಮಕ ಅಂತ ಅನ್ನಿಸ್ಕೊಳ್ಳುತ್ತೆ. ಹಿಂದೆ ಕವಿ, ಗಮಕಿ, ವಾದಿ, ವಾಗ್ಮಿ ಒಟ್ಟಿಗೆ ರಾಜನ ಆಸ್ಥಾನದಲ್ಲಿ ಇರ್ತಾಯಿದ್ರು. ಕವಿ ಬರೆದಂತಹ ಕಾವ್ಯಗಳನ್ನು ಆ ಸಾಹಿತ್ಯದಲ್ಲಿರುವಂತಹ ರಸಭಾವಗಳಿಗೆ ಪೂರಕವಾಗಿ, ಪೋಷಕವಾಗಿ ಗಮಕಿ ಹಾಡಿದಾಗ ಕಾವ್ಯಕ್ಕೆ ಒಂದು ಬೆಲೆ ಸಿಗ್ತಾಯಿತ್ತು. ಅಂತಹ ಬೆಲೆಯನ್ನು ಬೆಳೆಸೋದಕ್ಕೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ಒಂದು ಪರಿಷತ್ತಿದೆ. ಅದರ ಮುಖಾಂತರ ನಾವು ಅನೇಕ ಕಾವ್ಯಗಳನ್ನು ಪ್ರಚಾರ ಮಾಡ್ತಾಯಿದ್ದೀವಿ. ಕನ್ನಡದ ಈ ಕಾವ್ಯಗಳ ಭಾಷ್ಯಕಾರರು ಮತ್ತು ಪ್ರಚಾರಕಾರರು ಯಾರು ಅಂದರೆ ಗಮಕಿಗಳು. ಆ ಪದ್ಯಕ್ಕೆ ಸಂಗೀತದ ಮಾಧ್ಯಮದಿಂದ ಎಲ್ಲರಿಗೆ ಕೇಳಿಸುವಂಥದ್ದು. ಅದರಲ್ಲಿ ನವರಸಗಳಿರುತ್ತೆ. ಆ ನವರಸಗಳಿಗೆ ತಕ್ಕ ರಾಗಗಳನ್ನು ಬಳಸಬೇಕಾಗತ್ತೆ. ಇದು ಒಂದು ಲಕ್ಷಣ ಗ್ರಂಥ ಕೂಡ ಇದೆ ಇದಕ್ಕೆ. ಹಾಗಾಗಿ ಕವಿ ಇಲ್ಲದೆ ಗಮಕಿ ಇಲ್ಲ, ಗಮಕಿ ಇಲ್ಲದೆ ಕವಿ ಇರೋದಕ್ಕೆ ಸಾಧ್ಯವಿಲ್ಲ. ಇಂತಹ ಸಂಬಂಧ ಹೇಗಿದೆ ಅಂದರೆ ಪರಸ್ಪರ ಅವಲಂಬಿಗಳು ಅಂತ ಹೇಳ್ಬೋದು. ಹಾಗಾಗಿ ಕಾವ್ಯಗಳನ್ನು ಹಾಡಿದಾಗ ಒಂದು ಅನಿರ್ವಚನೀಯವಾದ ಆನಂದ ಅನುಭೂತಿಯಾಗತ್ತೆ. ಅದನ್ನೇ ರಸ ಅಂತ ನಾವು ಹೇಳ್ತಾ ಇದ್ದೀವಿ. ಅಂತಹ ಸಾಹಿತ್ಯದಲ್ಲಿ ಮೂರು ಪ್ರಕಾರ ಇರುತ್ತೆ: ಪ್ರಭು ಸಂಹಿತೆ, ಮಿತ್ರ ಸಂಹಿತೆ ಮತ್ತು ಕಾಂತಾ ಸಂಹಿತೆ ಅಂತ. ಕಾಂತಾ ಸಂಹಿತೆ ಅಂದರೆ ಅದೇ ಕಾವ್ಯಗಳು. ಇಲ್ಲಿ ಹಾವ ಭಾವ ರಸಾದಿಗಳಿಂದ ತಿದ್ದಿ ತೀಡುವಂತಹ ಒಂದು ಕೆಲಸವನ್ನು ಗಮಕಿ ಮಾಡ್ತಾ ಹೋಗ್ತಾನೆ. ಇಂತಹ ಗಮಕವನ್ನು ಕನ್ನಡಿಗರಾದಂತಹ ನಾವೆಲ್ಲರೂ ಕೂಡ ಅನೇಕ ಕಾವ್ಯಗಳನ್ನು ಪ್ರಸಾರ ಮಾಡೋದಕ್ಕೆ ಮನಸ್ಸು ಮಾಡಿ ಆ ಕೆಲಸವನ್ನು ಮಾಡ್ತಾಯಿದ್ದೀವಿ. ಹಾಗೆ ನಾನು ಕೂಡ ಮಾಡ್ತಾಯಿದ್ದೀನಿ. ಈ ಯೂಟ್ಯೂಬಲ್ಲಿ ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀವಿ. ತಾವೆಲ್ಲ ಕೇಳಬೇಕು, ಕಲಿಯುವಂಥವರು ಕಲಿಬೇಕು, ಕೇಳಿಸುವಂಥವರು ಕೇಳಿಸ್ಬೇಕು. ನನ್ನ ಫೋನ್ ನಂಬರ್ ಕೂಡ ಇಲ್ಲೇ ಹಾಕಿದ್ದೀನಿ. ನನ್ನ ಹೆಸರು Gangamma Keshavamurthy. ಸರ್ಕಾರ ಏನು ಪ್ರಶಸ್ತಿಗಳನ್ನು ಕೊಡುತ್ತೋ, ಕುಮಾರವ್ಯಾಸ ಪ್ರಶಸ್ತಿ ತುಂಬ ಅತಿ ಮುಖ್ಯವಾದಂಥದ್ದು, ಅದು ಕೂಡ ನನಗೆ ಸರ್ಕಾರ ಕೊಟ್ಟಿದೆ. ಇಂತಹ ಒಂದು ಸರ್ಕಾರದಿಂದಲೂ ಪೋಷಿಸಲ್ಪಡುವಂತಹ ಒಂದು ಕಲೆ ಇದು ಅಂತ ಹೇಳ್ಬೋದು. ಇಂತಹ ಕಲೆಯನ್ನು ಬೆಳಗಬೇಕಾದ್ರೆ ತಮ್ಮೆಲ್ಲರ ಒಂದು ಬೆಂಬಲ ಬೇಕಾಗತ್ತೆ. ಹಾಗಾಗಿ ಕನ್ನಡಿಗರೆಲ್ಲರೂ ಕೂಡ ಇದನ್ನು ಕೇಳಿ, ಬೇರೆ ಭಾಷೆಯವರೂ ಕೇಳ್ಬೋದು.
ಕನ್ನಡಂ ಗೆಲ್ಗೆ ಗಮಕಂ ಬಾಳ್ಗೆ ಅಂತ ಹೇಳ್ತಾ ನಮಸ್ಕಾರ ಮಾಡಿ ಈ ಕಾವ್ಯ ಉಳಿಯಲಿ ಬೆಳೆಯಲಿ ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡಿ ಅನೇಕ ಕಾವ್ಯಗಳ ವಾಚನ ವ್ಯಾಖ್ಯಾನವನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ತಮ್ಮ ಅನ್ನಿಸಿಕೆಗಳನ್ನು ನನ್ನ ಈ ನಂಬರ್ಗೆ ತಾವು ಕಳಿಸ್ಬೋದು. ಕಲಿಯೋರಿದ್ದರೆ ಕಲಿಸುವಂತಹ ಪ್ರಯತ್ನ ಕೂಡ ನಾನು ಮಾಡ್ತೇನೆ ಅಂತ ಹೇಳ್ತಾ ಮತ್ತೊಮ್ಮೆ ತಮಗೆ ದೀರ್ಘದಂಡ ಪ್ರಣಾಮಗಳು.
ಶ್ರೀವಧುವಿನಂಬಕಚಕೋರಕಂ ಪೊರೆಯೇ ಭಕ್ತಾವಳಿಯ ಹೃತ್ಕುಮುದ ಕೋರಕಂ ಬಿರಿಯೇ ಜಗತೀವಲಯದಮಲ ಸೌಭಾಗ್ಯರತ್ನಾಕರಂ ಪೆರ್ಚಿನಿಂ ಮೇರೆವರಿಯೇ. ಆವಗಂ ಸರಸ ಕರುಣಾಮೃತದ ಕಲೆಗಳಿಂ ತೀವಿದ ಎಳನಗೆಯ ಬೆಳುದಿಂಗಳಂ ಪಸರಿಸುವ ದೇವಪುರ ಲಕ್ಷ್ಮೀರಮಣನಸ್ಯ ಚಂದ್ರನ್ ಆನಂದಮಂ ನಮಗೀಯಲಿ. ಲಕ್ಷ್ಮೀರಮಣನಸ್ಯ ಚಂದ್ರನ್ ದೇವಪುರ ಲಕ್ಷ್ಮೀರಮಣನ ಆಸ್ಯ ಚಂದ್ರನ್ ನಮಗೆ ಆನಂದಮಂ ಏಳೆ. ಪಾವನ ತುಲಾಭರಣಮಂ ಮಾಡಿಕೊಂಡಸವ ಪಾವನೋ ಅತುಲ ಆಭರಣಮಂ ಮಾಡಿಕೊಂಡಸವ ಪಾವನತರ ಸ್ವರೂಪಂ ನಾರದಾದಿ ಮುನಿ ಪಾವನತ ಪಾದ ಪಂಕೇರುಹದ್ವಂದ್ವಂ ಇಂದುಕಲಾವತಂಸಂ ಉಮೆಯ ಭಾವನೆಯನು ಒಡಗೂಡಿಸುವ ಸಕಲ ಸುರರ ಸಂಭಾವನೆಯ ಕೈಕೊಳ್ಳುವ ಲೋಕವಿತ್ತರಣ ಪ್ರಭಾವನಯನತ್ರಯಂ ದೇವಗಂಗಾಧರಂ ಬಿಡದೆ ಸಲಹುಗೆ ನಮ್ಮನೋ. ಗಂಗಾಧರಂ ದೇವ ಗಂಗಾಧರಂ ನಮ್ಮನೋ ಬಿಡದೆ ಸಲಹುಗೆ. ಪ್ರಸ್ತುತದೊಳಗೆದ ಮುಂಬೆಳಗು ಅಮಲದಂತದ ಗಭಸ್ತಿ ನವಪೂರ್ವ ಸಂಧ್ಯಾರುಣಂ ಬಾಳವಿನ್ಯಸ್ತ ಸಿಂಧೂರಂ ಅಂಕುರಿಪ ಪೊಂಬಿಸಿಲೊಡನೆ ಮೂಡುವ ಎಳನೇಸರು ಎಸೆವ ಮಸ್ತಕದ ಮಣಿಮಕುಟಂ ಆಗಲು ಉದಯಾಚಲದಾಗ ವಿಸ್ತಾರದಂತೆ ಭದ್ರಾಕೃತಿಯೊಳೊಪ್ಪುವ ಸಮಸ್ತ ಸಿದ್ಧಿಪ್ರದಾಯಕ ವಿನಾಯಕ ಮಾಳ್ಪುದೆ ಮಗೆ ನಿರ್ವಿಘ್ನತೆಯನು. ವ್ಯೋಮ ಪಾತಾಳ ಲೋಕಗಳಲ್ಲಿ ಸಂಭಾವ್ಯರೆಂದೆನಿಸಿಕೊಳ್ಳುವ ಅಖಿಲ ದೇವರ್ಕಳಿಂ ಸೇವ್ಯನಾದ ಅದನ ಪಟ್ಟದ ರಾಣಿ ವರದೆ ಕಲ್ಯಾಣಿ ಫಣಿವೇಣಿ ವಾಣಿ. ಕಾವ್ಯಂ ಇದು ಭುವನದೊಳ್ ಸಕಲ ಜನರಿಂದೆ ಸುಶ್ರಾವ್ಯಮಪ್ಪಂತೆ ಎನ್ನ ವದನಾಬ್ಜದಲ್ಲಿ ನೀನೇ ವ್ಯಾಪಿಸಿದ್ದು ಅಮಲ ಸುಮತಿಯಂ ತಾಯನಗೆ ತಾಯನಗೆ ಗೂಡಿ ನೋಡಿ ತಾಯೇ ಮತಿಯಂ ಸುಮತಿಯಂ ಅಮಲ ಸುಮತಿಯಂ ತಾಯೇ ನಗೆಗೂಡಿ ನೋಡಿ ಎನಗೆ ಬಾರದೆ ಪರ ಅರ್ಥಮಂ ವರಯತಿಗೆ ಭಂಗಮಂ ತಾರದೆ ನಿಜಾನ್ವಯ ಕ್ರಿಯೆಗಳಿಗೆ ದೂಷಣಂ ಬಾರದೆ ವಿಶೇಷ ಗುಣಗಣ ಕಲಾ ಗೌರವಂ ತೀರದೆ ದುರುಕ್ತಿಗಳಿಗೆ ಸೇರದೆ. ಸುಮಾರ್ಗದೊಳ್ ನಡೆವ ಸತ್ಪುರುಷನ ಗಭೀರ ದಶೆಯಂ ಪೋಲ್ವ ಸುಮಾರ್ಗದೊಳ್ ನಡೆವ ಸತ್ಪುರುಷನ ಗಭೀರ ದಶೆಯಂ ಪೋಲ್ವ ಕಾವ್ಯ ಪ್ರಬಂಧಮಂ ಶಾರದೆಯ ಕರುಣದಿಂ ಪೇಳ್ವೆನಾಂ ದೋಷಮಂ ತೊರೆದು ಎಲ್ಲರೂ ಕೇಳುವುದು. ಛಂದಸ್ಸು ಲಕ್ಷಣಂ ಅಲಂಕಾರ ಭಾವರಸಂ ಒಂದಿ ಕಲೆವೆತ್ತ ಸತ್ಕೃತಿ ಚಮತ್ಕೃತಿ ಯುಕ್ತಿಯೊಂದುಂ ಇಲ್ಲದ ಕಾವ್ಯಂ ಅಶ್ರಾವ್ಯಂ ಅಹುದೆಂದೋ ಅರಿಯದೆ ಕವಿತೆಯನು ಬರಿದೆ ದಂದುಗಕ್ಕೊಳಗಾಗಿ ಪೇಳ್ದೆನೆಂದು ಎನ್ನ ನಗುವಂದಮಮ್ಮ.
ಎನಗೆ ಒಲಿದಿತ್ತನು ಅಮಲಮತಿಯಂ ದೇವಪುರದ ಲಕ್ಷ್ಮೀರಮಣನೆಂದರಿದು ಕೇಳುವುದು ಎಲ್ಲ ಸುಜನರು. ಕೆನೆವಾಲ ಕಡೆದು ನವನೀತಮಂ ತೆಗೆದು ಬಾಯಿಗೆ ಇನಿದಾಗಿ ಸವಿಯದೆ ಅದರೊಳಗೆ ಪುಳಿವಿಳಿದು ರಸವನೇ ಕೆಡಿಸಿದೊಡೆ. ಕರೆದ ಸುರಭಿಗೆ ಅಪ್ಪುದೇ ಕೊರತಿ. ಕಾವ್ಯಮಂ ಕೇಳು ಮಥಿಸಿ ಜನಿಸಿದ ಪದ ಅರ್ಥಮಂ ತಿಳಿದು ನೋಡದೆ ವಿನೂತನ ಕವಿತೆ ಎಂದು ಕುಂದಿಟ್ಟು ಜರೆದೊಡಿ. ವೇದವನುಳ್ ಆವುದು ಊಣೆಯಂ ಜಾಣರ್ ಇದನರಿದು ಮತ್ಸರವ ಮರೆದು ಆಲಿಸುವುದು. ಜಾಣರಂ ತಲೆದೂಗಿಸದೆ ನುಡಿದೊಡೆ ಆ ಪದಕ್ಕೆ ಊಣೆಯೆಂಬಹುದು ಎಂದು ಸರಸೋಕ್ತಿಯಿಂದೇ. ಗೀರ್ವಾಣಪುರ ನಿಲಯ ಲಕ್ಷ್ಮೀವರಂ ತಾನೇ ಸಂಗೀತ ಸುಕಲ ನಿಪುಣನು ವೀಣೆಯಿಂ ಗಾನಮಂ ನುಡಿಸುವ ಅಂದದೊಳ್ ಎನ್ನ ವಾಣಿಯಿಂ ಕವಿತೆಯಂ ಪೇಳಿಸಿದನೆಂದರಿದು ಕೇಣಮಂ ತೊರೆದು ಪುರುಡಿಸುವರಂ ಜರೆದು ಕಿವಿದೆರೆದು ಕೇಳುವುದು ಸುಜನರು. ತಾಹಿ ಘೋರತರ ವಿಷವದನದಿಂದ ಸಂದಷ್ಟಮಾಗಿರುತ್ತಿದ್ದೊಡಂ ದೋಷಂ ಇದ್ದೊಡಂ ನಷ್ಟ ಕಲೆಯಾದೊಡಂ ಚಂದ್ರನಂತೆ ಎನ್ನ ಕಾವ್ಯದ ರಥಂ ಸುಮನಸರ್ಗೆ ಇಷ್ಟಮಾಗದೆ ಮಾಡದು. ಇನ್ನಾದೊಡಂ ಕಷ್ಟಮಂ ಬಗೆವವಂ ಚೋರಂಗೆ ವಿರಹಿಗಂ ದೃಷ್ಟಾಂತಮಾಗಿ ಸಲ್ವಂ ಧರಾವಲಯದೊಳ್ ಸಂದೇಹಂ ಏನಿದರೊಳು. ಮೊಗಂ ಆವಲೀಲೆಯಿಂದೆಸೆವುದು ಆ ಭಾವಮಂ ಮಗುಳೆ ತೋರುವುದು. ಅದಲ್ಲದೆ ಅನ್ಯ ಪ್ರಕಾರದಿಂ ಸೊಗಯಿಪುದೆರನ್ನಗನ್ನಡಿ ಧರೆಯೊಳಾರಾಜಿಸುವ ಕನ್ನಡದ ನುಡಿಗಳ ಬಗೆಯರಿದರ್ ಆವಲಕ್ಷಣದಿಂದೆ ಮುನ್ನ ಕಬ್ಬಗಳನ್ನು ಸುರಿದರು. ಅದೇ ಲಕ್ಷ್ಯಂ ಅಲ್ಲದೆ ಪೆರತೆನಗೆ ಸಲ್ಲದು. ಅದರಿಂದೆ ಪೂರ್ವ ಸತ್ಕವಿಗಳಿಗೆ ನಮಿಸಿ ನಾಂ ಕೃತಿ ಮೇಲ್ವೆನು. ವಿದ್ವತ್ ಸಭಾವಲಯಂ ಅರಿಯೆ ವಿರಚಿಸಿದಂ ಭರದ್ವಾಜ ಗೋತ್ರ ಭವನ್ ಅಣ್ಣಮಾಂಕನ ಸುತಂ ಸದ್ವಿನುತ ಕರ್ನಾಟಕ ವಿಚೂತ ವನಚೈತ್ರ ಲಕ್ಷ್ಮೀಶನೆಂಬೊರ್ವನು.
ಹೃದ್ವನಜದೊಳ್ ದೇವಪುರದ ಲಕ್ಷ್ಮೀಶನ ಪದದ್ವಯವನು ಆವಗಂ ಧ್ಯಾನಿಸುವರಡಿಗಳಂ ಸದ್ವಿನಯದಿಂ ಭಜಿಪ ಬಲ್ಪಿಂದೆ ವಿಮಲ ಜೈಮಿನಿ ಭಾರತದ ಕಥೆಯನು ವಿರಚಿಸಿರಂ. ಲಕ್ಷ್ಮೀಶನ ದೇವಪುರದ ಲಕ್ಷ್ಮೀಶನ ಪದದ್ವಯವನು ಆವಗಂ ಹೃದ್ವನಜದೊಳ್ಧ್ಯಾನಿಸುವರಡಿಗಳಂ ಸದ್ವಿನಯದಿಂ ಭಜಿಪ ಬಲ್ಪಿಂದೆ. ಭರದ್ವಾಜ ಗೋತ್ರ ಭವನಣ್ಣಮಾಂಕನ ಸುತಂ ಸದ್ವಿನುತ ಕರ್ನಾಟಕ ವಿಚೂತ ವನಚೈತ್ರ ಲಕ್ಷ್ಮೀಶನೆಂಬರುವನು ವಿದ್ವತ್ ಸಭಾವಲಯಂ ಅರಿಯೇ ವಿಮಲ ಜೈಮಿನಿ ಭಾರತದ ಕಥೆಯನು ವಿರಚಿಸಿರಂ. ವರ್ಣದಿಂದೆ ಶೋಭಿತಂ ಆಗಿಯೇ ರೂಪವಿಸ್ತರದಿಂದೆ ಚೆಲ್ವಾಗಿ ಮಧುರತರ ನವರ ಸೋದರ ಭರಿತದಿಂದೆ ವಿಲಸಿತಮಾಗಿ ಸುಮನೋನುರಾಗದಿಂ ಪ್ರಚುರಮಾಗಿ ನಿರುತ ಮಂಜುಳ ಶಬ್ದದಿಂದ ಕಿವಿಗಿಂಪಾಗಿ ಚರಿಸುವ ಸುಲಲಿತ ಷಟ್ಪದಿಗಳ್ ಎಡೆಬಿಡದೆ ಝೇಂಕರಿಸದಿರ್ಪುವೆ ಬಂದು ನೆರೆದ ವಿದ್ವತ್ಸಭಾ ನೀರೇರು ಹಾಕರದೊಳು.